ಗುರು ಬಸವಲಿಂಗಾಯ ನಮೋ ಲಿಂಗಾಯ ನಮೋ ಸಂಗಾಯ ನಮೋ ಸಂತಾಯ ನಮೋ ಲಿಂಗಾಯ ನಮೋ ಸಾಂಬ ಸದಾ ಶಿವ ಸಾಂಬ ಸದಾ ಸಾಂಬ ಸದಾ ಶಿವ ಸಾಂಬ ಸದಾ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ.
ಶರಣ ಬಂಧುಗಳೇ, ಅನುಭವ ಮಂಟಪ ಎಂಬ ಆಧ್ಯಾತ್ಮ ವಿಶ್ವವಿದ್ಯಾಲಯವನ್ನು ಕಟ್ಟಿದೆವು. ಜಂಬು ದೀಪದ ನವಖಂಡ ಶಿರೋಭಾಗದಿಂದ ಪಾದದವರೆಗಿನ ಎಲ್ಲ ದೇಶದ ಭಾಷೆಗಳ ಜನರು ಬಂದು ಸಮಾವೇಶಗೊಂಡು, ವಿವಿಧ ಕಾಯಕದ ಜನರು ಸಮಾವೇಶಗೊಂಡರು. ಗುರುತ್ವವು ಹುಟ್ಟಿನಿಂದಲ್ಲ, ಉನ್ನತ ಸಾಧನೆಯಿಂದ ಎಂಬ ನಮ್ಮ ಅನುಭವ ಮಂಟಪದ ಘೋಷಣೆಯನ್ನು ಕೃತಿಗಿಳಿಸಿದ ಅಲ್ಲಮ ಪ್ರಭುದೇವರು ನಮ್ಮೆಲ್ಲರಿಗೂ ಸಚೇತಕ ಶಕ್ತಿಯಾಗಿದ್ದಾರೆ.
ಬಸವಣ್ಣ, ಬಸವರಾಜ, ಈ ನಿನ್ನ ಸಾಧನೆಯ ಸಂಕಲ್ಪಗಳ ಪ್ರತಿಫಲವಾಗಿ ಅಲ್ಲವೇ ನಾವಿಲ್ಲಿ ಶೂನ್ಯ ಪೀಠದ ಮೇಲೆ ಆಸೀನವಾಗಿರುವುದು?
ಇಲ್ಲ ಪ್ರಭುದೇವ, ನಾನು ನಿಮಿತ್ತ ಮಾತ್ರ.
ಬಸವಣ್ಣ, ಚಂದ್ರನ ಬೆಳಗುವಿಕೆಗೆ ಸೂರ್ಯನೇ ಸಚೇಕ ಸಚೇತಕ ಶಕ್ತಿ ಎಂಬುದನ್ನು ಅಲ್ಲಗಳೆಯಲಾದಿತೆ.
ಅದು
ಅದರಂತೆ ಬಸವಣ್ಣ, ಈ ಅನುಭವ ಮಂಟಪದ ಸಚೇತಕ ಶಕ್ತಿ ನೀನು ಬಸವಣ್ಣ.
ಇಲ್ಲ ಗುರುದೇವ, ಅದು ನಿನ್ನ ದಯೆ. ಹಲ್
ಬಸವ ತಂದೆ,
ಹೇಳು ಅಪ್ಪಣ್ಣ.
ಮಹಾದೇವಿ ಅಕ್ಕನವರು ಬರುತ್ತಿದ್ದಾರೆ ಗುರುದೇವ.
ಹೌದೇ ಚೆನ್ನ ಬಸವಣ್ಣ, ಆ ಮಹಾತಾಯಿಯನ್ನು ಬರಮಾಡಿಕೊಳ್ಳು. ಅವಳು ನಮ್ಮ ಅನುಭವ ಮಂಟಪದ ಮಾಣಿಕ್ಯ ತಾಯಿ.
ಆಗಲಿ ಗುರುದೇವ, ಮಹಾದೇವಿ ತಾಯಿಯನ್ನು ಭಕ್ತಿ ಭಾವ ತುಂಬಿ ಬರಮಾಡಿಕೊಳ್ಳಲು ವ್ಯವಸ್ಥೆ ಮಾಡುವೆ. ಅಪ್ಪಣ್ಣ ಶರಣರೇ, ಅನುಭವ.
ಆಗಲಿ ಚೆನ್ನ ಬಸವಣ್ಣವರೇ, ಮಹಾದೇವಿ ತಾಯಿಯನ್ನು ಭಕ್ತಿ ಭಾವದಿಂದ ಸ್ವಾಗತಿಸಿ ಅನುಭವ ಮಂಟಪದೊಳಗೆ ಕರೆದುಕೊಂಡು ಬರುವೆ.
ನಿತ್ಯೆಯನ್ನ ಮನೆಗೆ ನಡೆದು ಬಂದೇತು, ನಿತ್ಯೆಯನ್ನ ಮನೆಗೆ ನಡೆದು ಬಂದೇತು, ಮುಕ್ತಿಯನ್ನ ಮನೆಗೆ ನಡೆದು ಬಂದೇತು, ಮುಕ್ತಿಯನ್ನ ಮನೆಗೆ ನಡೆದು ಬಂದೇತು, ನಿತ್ಯೆಯನ್ನ ಮನೆಗೆ ನಡೆದು ಬಂದೇತು.
ಮಡಿವಾಳ ಮಾತೆ ತಂದೆಗಳೇ, ಮಹಾದೇವಿ ತಾಯಿಯನ್ನು ನಿಮ್ಮ ಮಡಬಟ್ಟೆಯನ್ನು ಹಾಸಿ ಆ ತಾಯಿಯನ್ನು ಒಳಗೆ ಕರೆದುಕೊಂಡು ಹೋಗೋಣ.
ಜಯ ಜಯ ಗುರುವೇ ನಮೋ ಪರಮ ಗುರುವೇ ಜಯ.
ಆಗಲಿ ಅಪ್ಪಣ್ಣ, ಆ ಮಹಾತಾಯಿ ಅಕ್ಕ ಮಹಾದೇವಿಯನ್ನು ಭಕ್ತಿಯಿಂದ ಮಡಿಹಾಸುವೆ.
ಚನ್ನಮಲ್ಲಿಕಾರ್ಜುನ ತಂದೆಯನಗೆ ತೋರಿಸಿಕೊಟ್ಟ, ಚನ್ನಮಲ್ಲಿಕಾರ್ಜುನ ತಂದೆಯನಗೆ ತೋರಿಸಿಕೊಟ್ಟ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ನಿತ್ಯಯನ ಮನೆಗೆ ನಡೆದು ಬಂದಿತು, ನಿತ್ಯಯನ ಮನೆಗೆ ನಡೆದು ಬಂದಿತು.
ದೇಹ ಭಾವ ಅಳಿದು ಶಿವಭಾವ ಅಳವಡಿಸಿಕೊಂಡಿರುವ ದಿಗಂಬರ ದಿವ್ಯಾಂಬರಿ ತಾಯಿಗೆ ಶರಣು ಶರಣಾರ್ಥಿ.
ಮಹಾಗುರು ಸಂಗಣ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು.
ಶರಣು ಶರಣ. ತಾಯಿ ಅಕ್ಕ ಮಹಾದೇವಿಯವರಿಗೆ, ವೀರವಿರಾಗಿಣಿ ಅಕ್ಕ ಮಹಾದೇವಿಗೆ, ವೀರವಿರಾಗಿಣಿ ಅಕ್ಕ ಮಹಾದೇವಿಗೆ.
ನಿಲ್ಲಿಸಿ ನಿಮ್ಮ ಬೂಟಾಟಿಕೆಯನ್ನು, ನಿಲ್ಲಿಸಿ ನಿಮ್ಮ ಬೂಟಾಟಿಕೆಯನ್ನು. ಯಾರಮ್ಮ ನೀನು?
ಅದನ್ನೇ ಅರೆಯುವ ಪ್ರಯತ್ನದಲ್ಲಿರುವೆ ಪ್ರಭು.
ಉದಮದದ ಯೌವನವನ್ನು ಒಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ನಮ್ಮ ಶರಣರು.
ಶರಣರ ಒಡ
ನೀನು ಬಂದ ಕಾರಣ ಏನಮ್ಮ?
ಶರಣರ ಒಡನಾಟದಲ್ಲಿ ಬದುಕನ್ನು ಸಾರ್ಥಕಗೊಳಿಸಲು.
ಆಹಾ, ಶರಣರ ಒಡನಾಟದಲ್ಲಿ ಬದುಕನ್ನು ಸಾರ್ಥಕತೆಗೊಳಿಸಿಕೊಳ್ಳಲು. ನಿನ್ನ ಪತಿಯ ಕುರುವು ಹೇಳಿದರೆ ಬಂದು ಕೊಳ್ಳಿರು, ಅಲ್ಲಾದರೆ ತೊಲಗು ತಾಯೇ.
ಸಾವಿಲ್ಲದ ಕೇಡಿಲ್ಲದ ರೂಪಿಲ್ಲದ ಚಲುವ ಚನ್ನ ಮಲ್ಲಿಕಾರ್ಜುನ ದೇವನೇ ಎನಗೆ ಗಂಡ.
ಆಹಾ, ಮಾತಿನಲ್ಲೇನೋ ಘನವೈರಾಗ್ಯ ತೋರುತ್ತಿರುವೆ, ಆದರೆ ನೀನು ವೈರಾಗ್ಯ ಭಾವ ಅಳವಟ್ಟಿದ್ದರೆ ಈ ಧ್ಯೇಯವನ್ನು ಗೌಣೇಂದ್ರಗಳಿಂದ ಮರೆಮಾಚುವ ಕಾರಣವೇನಿತ್ತು?
ಕಾಯಿ ಹಣ್ಣಾಗಿದ್ದರೆ ಮಾತ್ರ ಸಿಪ್ಪೆ ಕಳಚಲು ಬರುವಂತೆ ವೈರಾಗ್ಯ ಭಾವ ಬಲತಿದೆ. ಆದ್ದರಿಂದ ಸೀರೆ ಎಂಬ ಸಿಪ್ ಈ ಕೇಶವ ಮುಚ್ಚಿರುವೆ ಪ್ರಭು.
ಆಹಾ, ಈ ಆರಕ್ಕೆ ಉತ್ತರ ಬೇಡ ತಾಯಿ. ವೈರಾಗ್ಯ ಭಾವ ಅಳವಟ್ಟಿದ್ದರೆ ಕೂದಲವನ್ನು ಗೌಣೇಂದ್ರಗಳಿಂದ ಮರೆ ಮಾಡುವ ಕಾರಣವೇನಿತ್ತು?
ನನಗಾಗಿ ಅಲ್ಲ ಪ್ರಭು, ನಿಮಗಾಗಿ.
ಆಹಾ, ನಮಗಾಗಿ.
ಭಲೆ ಭಲೆ ಮಗಳೇ.
ಹ್ಮ್
ಪ್ರಭುವೇ, ನಿರ್ವಿಕಾರ ಸ್ಥಿತಿ ಅಳವಡದ ಸಾಧಕರಿಗೆ ಕಾಮನ ಮುದ್ರೆಯನ್ನು ಕಂಡು ವಿಕಾರವಾಗಬಾರದೆಂಬ ಕಾರಣಕ್ಕೆ ಈ ಕೇಶವ ಮುಚ್ಚಿರುವೆ ಪ್ರಭು.
ಆ ಎಂತ ಪರಮ ವೈರಾಗ್ಯವಿದು!
ಹೌದು ಪ್ರಭುವೆ, ಸೀರೆ ಎಂಬ ಸಿಪ್ಪೆಯನ್ನು ಕಳಚಿ ಈ ದಿಗಂಬರ ದೇಹವನ್ನು ಲೌಕಿಕರ ಮಧ್ಯೆ ಇಟ್ಟಿದ್ದರೆ ಅದು ಕಲಂಕಿತವಾಗಲು ಸಾಧ್ಯವಿತ್ತು. ಆದರೆ ಪ್ರಭು, ನಾನು ಶಿವನಿಗೆ ಅರ್ಪಿಸಿ ಬಿಟ್ಟಿರುವೆ. ಇನ್ನು ಈ ಪ್ರಸಾದ ಕಾಯಕ್ಕೆ ಕೆಡಲು ಅವಕಾಶವಿಲ್ಲಿ.
ಸಿಪ್ಪೆ ಇದ್ದರೆ ಹಣ್ಣಿಗೆ ರಕ್ಷಣೆ, ಸೀರೆ ಇದ್ದರೆ ಹೆಣ್ಣಿಗೆ ರಕ್ಷಣೆ. ಅದನ್ನೇ ಕಳಚಿ ಬಿಟ್ಟರೆ
ದೇಹದಲ್ಲಿದ್ದುಕೊಂಡು ದೇಹಗುಣ ಒಳಿತುಕೊಂಡರೆ ದೇವನೊಡನೆ ಭಾವ ಸಮರಸ ಸಾಧ್ಯ. ನಾನು ದೇವನಲ್ಲಿ ಒಂದಾಗಿರುವೆ ಪ್ರಭು.
ಕಾಮ ಕ್ರೋಧಗಳ ಆಗರವಾದ ಈ ದೇಹದಲ್ಲಿದ್ದುಕೊಂಡು ನಿರಂಜನಾದ ದೇವನನ್ನು ಕಾಣಲು ಸಾಧ್ಯವೇ ತಾಯಿ?
ನಿದ್ರೆ ಅರ್ಧ ಸಾವು. ಸತ್ತಂತೆ ಕನಸು ಕಂಡ ಮನುಷ್ಯ ಎಚ್ಚರಗೊಂಡ ಬಳಿಕ ನಾನು ಸತ್ತಿದ್ದೇ ಎಂದು ಹೇಳುವುದಿಲ್ಲವೇ? ಹೆಪ್ಪಿಟ್ಟ ಹಾಲು ಮೊಸರಾಗಿ ಹುಳಿ ಆದಂತೆ ಕಂಡರು ತುಪ್ಪವಾದಾಗ ಸಿಹಿಯಾಗದೆ?
ಆಹಾ. ಅಲ್ಲ ತಾಯಿ, ಈ ಧ್ಯೇಯ ಭಾವವನ್ನು ಅಳೆದು ನಾವೆಲ್ಲ ಅಜ್ಞಾನಿಗಳೆಂದು ಭಾವಿಸಿದಂತಿದೆ. ನಾನು ಸತ್ತೇ ಎಂದು ಎಣ ಹೇಳದು, ಎಪ್ಪಿಟ್ಟ ಹಾಲ ಸಿಯಾಗದು. ನೀನು ಮಾತು ಅಜ್ಞಾನಿಯ ಲಕ್ಷಣ.
ನಿದ್ರೆ ಅರ್ಧ ಸಾವು. ಸತ್ತಂತೆ ಕನಸು ಕಂಡ ಮನುಷ್ಯ ಎಚ್ಚರಗೊಂಡ ಬಳಿಕ ನಾನು ಸತ್ತಿದ್ದೇ ಎಂದು ಹೇಳುವುದಿಲ್ಲವೇ? ಹೆಪ್ಪಿಟ್ಟ ಹಾಲು ಮೊಸರಾಗಿ ಹುಳಿ ಆದಂತೆ ಕಂಡರು ತುಪ್ಪವಾದಾಗ ಸಿಹಿಯಾಗದೆ?
ನೀನು ಮಾತಿನ ಜಾಣೆ. ಆಹಾ. ಅಲ್ಲ, ಈ ತುಂಬುವಾಗ ಸದ್ದು ಮಾಡುವ ಬಿಂದಿಗೆ ತುಂಬಿದಾಗ ಮೌನ ತಾಳದೆ.
ಕೊಡ ತುಂಬುವಾಗ ಸದ್ದು ಮಾಡಿ ತುಂಬಿದಾಗ ಮೌನ ತಾಳುವುದು. ಆದರೇನಂತೆ, ತನ್ನಲ್ಲಿರುವ ನೀರನ್ನು ಸುರಿಸುವಾಗ ಮತ್ತೆ ಸದ್ದು ಮಾಡಿದೆ ಪ್ರಭು, ಸದ್ದು ಮಾಡಿದೆ.
ನಿಜ ನಿಜ ತಾಯಿ, ನಿಜ ನಿಜ.
ಸಿದ್ಧ ಪುರುಷರು ಮೌನಿಯಾಗಿದ್ದರು ತಮ್ಮ ದಿವ್ಯ ಅನುಭವಗಳನ್ನು ಇತರರಿಗೆ ಬಿತ್ತರಿಸುವಾಗ ಮಾತನಾಡುವರು. ನನ್ನದು ಈ ಸ್ಥಿತಿ ಎಂದು ವಿನಯದಿಂದ ಹೇಳುವೆ ಪ್ರಭು.
ಭಲೆ ಭಲೆ ಮಗಳೇ, ವೀರ ವೈರಾಗ್ಯೇ, ವೈರಾಗ್ಯನಿದೆಯೇ, ಬಾಪು ಶರಣ ಜನರ ಕಣ್ಮಣಿಯೇ. ಆಹಾ, ಎಂತ ವೈರಾಗ್ಯವಿದು! ನೋಡಲಿಕ್ಕೆ ಸ್ತ್ರೀರೂಪ, ನೋಡಲಿಕ್ಕೆ ಸ್ತ್ರೀರೂಪ, ಭಾವಿಸಲು ಶಿವರೂಪ. ವೀರ ವೈರಾಗ್ಯನಿದೆ ಮಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆ, ನಮೋ ನಮೋ ಎಂಬೆ.
ಶರಣ ಬಂಧುಗಳೇ, ಅಕ್ಕ ಮಾದೇವಿಯ ತಾಯಿ ಹೆಜ್ಜೆ ಮೇಲೆ ಹೆಜ್ಜೆಯನ್ನಿಟ್ಟು ನಡೆಯಿರಿ. ಆ ಶ್ರೀಶೈಲಗಿರಿಯು ಗಡಗಡನೇ ನಡಗಲಿ.
ತಾಯಿ, ಈ ಇನ್ನುಳಿದ ಸಮಯವನ್ನು ಪರಮ ಪವಿತ್ರವಾಗಿರ್ತಕ್ಕಂಥ ಕದಳಿಯ ಕ್ಷೇತ್ರದಲ್ಲಿ ಹೋಗಿ ನೀನು ಉರಿಗುಂಡ ಕರ್ಪೂರದಂತೆ ಚನ್ನಮಲ್ಲಿಕಾರ್ಜುನೊಳಗೆ ವಿಲೀನವಾಗು ತಾಯಿ.
ಪ್ರಭುವೆ, ಈ ಶರಣರ ಸತ್ಸಂಗದಲ್ಲಿ ನನ್ನ ಬದುಕು ಪೂರ್ಣಗೊಂಡಿತು. ಇಚ್ಛಾಮರಣಿಯಾಗಿ ಇನ್ನು ಈ ದೇಹವನ್ನು ತ್ಯಜಿಸಿ ಉರಿಯುಂಡ ಕರ್ಪೂರದಂತೆ ದೇಹವನ್ನು ಶಿವನಲ್ಲಿ ಬೆರೆಸುವಾಸೆ ಪ್ರಭು, ಬೆರೆಸುವಾಸೆ.
ಆಹಾ, ಎಂಥ ಉತ್ತರ! ತಾಮಾಡಿದ ಹೆಣ್ಣು ತನ್ನ ತೊಡೆಯನ್ನೇರಿತು, ತಾಮಾಡಿದ ಹೆಣ್ಣು ತನ್ನ ಶಿರವನ್ನೇರಿತು, ತಾಮಾಡಿದ ಹೆಣ್ಣು ತನ್ನ ಎದೆಯನ್ನೇರಿತು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ.
ತಾಯಿ, ತ್ರಿಕೂಟಗಿರಿ ಎಂಬ ಆ ಪರಮ ಪವಿತ್ರವಾಗಿರ್ತಕ್ಕಂಥ ಕದಳಿಯೊಳಗೆ, ಕದಳಿ ವನದೊಳಗೆ ಒಕ್ಕು, ಕದಳಿಯ ತಳದಲ್ಲೊಂದು ಒಳವೊಕ್ಕು ನೋಡಲು ಅಲ್ಲಿ ಕೆಳಗೆ ಬೆಳಗುತ್ತಿದೆ ಜ್ಯೋತಿ ಉಂಟು ತಾಯಿ ಕೇಳ. ನಡೆ ಅಲ್ಲಿಗೆ ತಾಯಿ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನೀನು ಪರಮ ಪದವಿಯನ್ನು ಒಂದು ತಾಯಿ, ಪರಮ ಪದವಿಯನ್ನು ಒಂದು.
ಪ್ರಭುವೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆನು ಅಸಂಖ್ಯಾತರ ಕರುಣೆಯಲ್ಲಿ. ಸಯವೊಬ್ಬ ಗಂಡನಿಗೆ ಕೊಟ್ಟು ಮದುವೆ ಮಾಡಿರಿ, ಬಸವಣ್ಣ ಮೆಚ್ಚುವಂತೆ ಸಂಸಾರ ಮಾಡುವೆ. ಚನ್ನ ಮಲ್ಲಿಕಾರ್ಜುನನ ಕೈಬಿಡಿದು ನಿಮ್ಮ ಮಂಡೆಗೆ ಹೂ ತರುವೆನಲ್ಲದೆ ಹುಲ್ಲು ತಾರೇನು ಪ್ರಭು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಬಸವಣ್ಣನವರೇ, ಆ ತಾಯಿಯನ್ನು ಅತ್ಯಂತ ಗೌರವದಿಂದ ಕಳಿಸಿಕೊಡೋಣ.
ಹೇಳಿ ಪ್ರಭು. ಆಗಲಿ ಪ್ರಭು.
ಬೆಟ್ಟದ ಮೇಲೊಂದು
ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ.
ಆಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಆ ತಳದಲ್ಲೊಂದು ಮನೆಯ ಮಾಡಿ, ಸಮುದ್ರದ ದಡದಲ್ಲೊಂದು ಮಾಡಿ ನೆರೆತೊರೆಗೆ ಅಂಜಿದೊಡೆ ಎಂತಯ್ಯ, ನೆರೆತೊರೆಗೆ
ಸಮುದ್ರದ ದಡದಲ್ಲಿ ಮನೆಯ ಮಾಡಿ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೆರೆತೊರೆಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಂತೆಯೊಳಗೆ ಒಂದು ಮನೆಯ ಮಾಡಿ.
ಬಸವಣ್ಣ,
ಹೇಳು ಪ್ರಭುದೇವಿ.
ಹಲವು ದಿನಗಳ ಕಾಲ ಈ ಅನುಭವ ಮಂಟಪದಲ್ಲಿ ಶರಣರೊಡನೆ ಆ ಸತ್ಸಂಗದಲ್ಲಿ ಕಾಲ ಕಳೆದೆವು. ಇನ್ನ ಆ ಕಾಲನ ಕರೆಯು ಕರೆಯುತ್ತಿದೆ. ಅಕ್ಕ ಮಹಾದೇವಿ ಹೋದ ದಿಕ್ಕಿಗೆ ನಾನು ಕದಳಿಗೆ ಹೊರಡುವೆ. ಆದರೆ ಎಚ್ಚರವಿರಲಿ, ಮುಂದೊಂದು ದಿನ ಕಲ್ಯಾಣದಲ್ಲಿ ಮಹಾಕ್ರಾಂತಿಯೊಂದು ಘಟಿಸಲಿದೆ, ಮಹಾಕ್ರಾಂತಿಯೊಂದು ಘಟಿಸಲಿದೆ. ಕಲ್ಯಾಣದಲ್ಲಿ ಮಹಾಕ್ರಾಂತಿ.